ಬರುತ್ತೇನೆ.
ವಿಶ್ಕಂಠ, ಇದೇನು ವಿಶ್ಕಂಠ, ಇನ್ನು ಮುಂದೆ ನನ್ಗೆ ಮೇಡಮ್ ಅಂತ ಕರಿಬಾರ್ದು. ಏಕವಚನದಲ್ಲಿ ನನ್ನನ್ನ ಶಾಂತಲಾ ಅಂತ ಕರೆದ್ರೆ ಸಾಕು.
ಹಾ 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 ಆಯ್ತು ಮೇಡಮ್. ಶಾಂತನ ಯಾಕೆ, ಚಿನ್ನು ಬಂಗಾರ ಡಾರ್ಲಿಂಗ್ ಅಂತ ಕರೆಯುತ್ತೇನೆ.
ಆ
ಮೇಡಮ್, ನಮ್ಮಿಬ್ಬರ ಭೇಟಿ ಮತ್ತೆ ಯಾವಾಗ?
ವಿಶ್ಕಂಠ, ನಾನೇ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ನೀವು ಯಾವಾಗ ಬರ್ಬೇಕು, ಯಾವಾಗ ಹೋಗ್ಬೇಕು ಅಂತ. ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಮೇಲಾಗಿ ನೀವು ಇವತ್ತೇ ನಮ್ಮ ಫ್ಯಾಕ್ಟರಿ ಇಂಟರ್ವ್ಯೂಗೆ ಅಟೆಂಡ್ ಮಾಡಿ. ಆದಷ್ಟು ಬೇಗ ನನ್ನ ಯಜಮಾನ್ರು ಬಂದ ತಕ್ಷಣ ಈ ವಿಷಯವನ್ನ ತಿಳಿಸಿ ಒಪ್ಪಿಸುವ ಪ್ರಯತ್ನ ನಾನು ಮಾಡ್ತೀನಿ. ನೀವಿನ್ನು ಹೋಗಿ ಬರ್ತೀರಾ?
ಓಕೆ ಮೇಡಮ್, ನಾನು ಬರುತ್ತೇನೆ.
ಬಾಯ್.
ಶಾಂತಲಾ.
ಬನ್ರಿ ಬನ್ನಿ. ಯಾಕೆ ಸಾಹೇಬ್ರು ಇವತ್ತು ಇಷ್ಟೊಂದು ಲೇಟ್ ಆಗಿ ಬಂದ್ರಿ? ಇಷ್ಟೊತ್ತಿನವರೆಗೂ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ.
ಹೌದು ಶಾಂತಲಾ, ಇವತ್ತು ಕಾರ್ಮಿಕರ ಸಂಬಳ ಮಾಡುವ ದಿನ, ಅಲ್ಲದೆ ಪಾರ್ಟಿ ಮೀಟಿಂಗ್ ಬೇರೆ ಇತ್ತು. ಹಾ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ತಡವಾಯ್ತು. ಏನು ತಡ ಮಾಡಿ ಬಂದಿದ್ದಕ್ಕೆ ಗೃಹ ಮಂತ್ರಿಗಳು ಕೋಪಗೊಂಡಿಲ್ಲ ತಾನೆ? ಆ, ನಾಳೆಯಿಂದ ಆದಷ್ಟು ಬೇಗ ಬರೋಕೆ ಪ್ರಯತ್ನ ಮಾಡ್ತೀನಿ ಚಿನ್ನ.
ನೋಡಿ ನೋಡಿ, ನೀವು ತಡ ಮಾಡಿ ಬಂದ್ರೆ ನನಗೇನು ಬೇಜಾರಿಲ್ಲ. ಇವತ್ತು ನೀವು ಮನೆಗೆ ಬಂದ್ರೆ ಕೂಡ ನಾನು ಏನೂ ತೊಂದರೆ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಹೆಂಡತಿ ಕಾಯ್ತಾ ಇರ್ತಾಳೆ ಅನ್ನೋದು ಸ್ವಲ್ಪ ಪರಿಜ್ಞಾನ ಇದೆಯಾ ನಿಮಗೆ? ಅಲ್ಲ ರೀ, ನೀವು ಇದೇ ರೀತಿ ಮಾಡಿದ್ರೆ ನನ್ನ ಜೀವನದ ಗತಿ ಏನಾಗ್ಬಾರ್ದು? ಒಂದು ಹೆಣ್ಣಿಗೆ ನೂರಾರು ಆಸೆ ಆಕಾಂಕ್ಷೆಗಳು ಇರುವುದಿಲ್ವೇ? ಹಾಗೆ ಎಷ್ಟು ದಿನ ಅಂತ ನಾವು ಇದೇ ರೀತಿ ದೂರ ಇರುವುದು? ನನಗೂ ರತಿ ಸುಖ ಅನ್ನೋದು ಬೇಡ್ವಾ? ನಾವಿಬ್ರು ಸುಖ ಹೊಂದುವುದು ಯಾವಾಗ? ನಾವಿಬ್ರು ಆದಷ್ಟು ಬೇಗ ಮಕ್ಕಳನ್ನ ಪಡೆದು ನನಗೆ ಹೆಂಡತನದ ಭಾಗ್ಯವನ್ನ ಪಡೆಯುವುದು ಯಾವಾಗ? ಹೀಗೆ ನಾನು ಬಂಜೆತನದಿಂದ ಎಷ್ಟು ದಿನ ಅಂತ ಬದುಕಬೇಕು, ನೀವೇ ಹೇಳಿ.
ಶಾಂತಲಾ, ಅದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಹ್ಮ್. ಕಟ್ಟಿಕೊಂಡ ಹೆಂಡತಿಯನ್ನು ಮನೆಯಲ್ಲಿ ಬಿಟ್ಟು ನಾನೇನು ಅಲ್ಲಿ ಹರಟೆ ಹೊಡೆಯಲು ಹೋಗಿಲ್ಲ. ಇವತ್ತು ನಮ್ಮ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಪೋಸ್ಟ್ಗೆ ಇಂಟರ್ವ್ಯೂ ನಡೀತಾ ಇತ್ತು. ಹಾ, ಅದನ್ನು ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ತಡವಾಯಿತು ಅಷ್ಟೇ.
ಹೌದು, ಇಲ್ಲಿವರೆಗೂ ಮಾಡಿದ ಇಂಟರ್ವ್ಯೂನಲ್ಲಿ ಯಾವ ಒಬ್ಬ ಗುಣವುಳ್ಳ ವಿದ್ಯಾರ್ಥಿ ಕೂಡ ನಿಮಗೆ ಸಿಗ್ಲಿಲ್ವಾ?
ಹಾ, ಸಿಕ್ಕಿದ್ದಾನೆ.
ಯಾರವನು?
ಇದೇ ಊರಿನ ಕಡು ಬಡತನದಲ್ಲಿ ಹುಟ್ಟಿ ಒಳ್ಳೆಯ ಡಿಗ್ರಿ ಪಡೆದು ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಂತ ಬಡ ವಿದ್ಯಾರ್ಥಿ ಅವಿನಾಶ್ ಅಂತ. ಹಾ, ಅವನನ್ನೇ ಆಯ್ಕೆ ಮಾಡಬೇಕೆಂದು ಎಲ್ಲರೂ ತೀರ್ಮಾನಿಸಿದ್ದಾರೆ.
ಹ್ಮ್
ಅಲ್ಲ ರೀ, ಫ್ಯಾಕ್ಟ್ರಿ ಹುದ್ದೆ ಅಂದ್ರೆ ಅಷ್ಟೊಂದು ಸಾಮಾನ್ಯ ಅಂತ ತಿಳಿದುಕೊಂಡಿದ್ರ? ಲಕ್ಷ ಲಕ್ಷ ಕೊಟ್ಟರು ಕೂಡ ಇಂಥ ಹುದ್ದೆಯೇ ಸಿಗೋದಿಲ್ಲ. ಅಂತದ್ರಲ್ಲಿ ಹೋಗಿ ಹೋಗಿ ಒಬ್ಬ ಬಡಬಾಯಿಯನ್ನ ನೀವು ಈ ರೀತಿ ಸೆಲೆಕ್ಟ್ ಮಾಡ್ದಂದ್ರೆ ಹೇಗೆ? ಅಲ್ಲ ರೀ, ಈಗ ನೀವು ಆಯ್ಕೆ ಮಾಡಿರುವ ಹುಡುಗ ಅವಿನಾಶ, ಅವನಲ್ಲಿ ಹಣ ಎಷ್ಟಿದೆ?
<laughs> ಹಣ ದುಡಿಯಲು ಕೆಲಸವಿಲ್ಲ, ತಿನ್ನಲು ಹೊಟ್ಟೆಗೆ ಅನ್ನವಿಲ್ಲ. ಹ್ಮ್ ವಿದ್ಯೆ ತನ್ನ ಸಂಪತ್ತು ಎಂದು ವಿದ್ಯಾರ್ಜನೆ ಮಾಡಿದ ಅವಿನಾಶಿನಲ್ಲಿ ಹಣ ಎಲ್ಲಿಂದ ಬರಬೇಕು? ವಿದ್ಯೆಯ ಅರ್ಹತೆ ಮೇಲೆ ಆಯ್ಕೆ ಮಾಡಬೇಕೆಂದು ತೀರ್ಮಾನವಾಗಿದೆ. ಹಾ, ನೋಡೋಣ, ಇನ್ನೂ ಸಮಯವಿದೆ. ಹಣ ಕೊಡುವ ವಿದ್ಯಾರ್ಥಿ ಯಾರಾದ್ರೂ ಸಿಕ್ಕರೆ ಇಬ್ಬರಲ್ಲಿ ಒಬ್ಬರಲ್ಲಿ ತೀರ್ಮಾನ ಮಾಡಿದ್ರಾಯ್ತು. ಹಾ ಸರಿ, ಅದೆಲ್ಲ ಇಲ್ಲೇಕೆ? ಆಫೀಸಿನಿಂದ ಆಯಾಸಗೊಂಡ ಬಂದ ಗಂಡನಿಗೆ ಆನಂದ ನೀಡುವೆಯೋ ಇಲ್ಲ ಹೀಗೆ ಹರಟೆ ಹೊಡಿತೀಯೋ?
ಹ್ಮ್ ಹ್ಮ್ ಆನಂದ ನೀಡ್ಲಿಕ್ಕೆ ಅಂತ ನಾನಿಲ್ವಾ? ಬನ್ನಿ, ಬಿಸಿ ಬಿಸಿ ಅಡ್ಗೆ ಮಾಡಿದ್ರಿ ಊಟ ಮಾಡುವ್ರಂತೆ.
ಆ ಹಾ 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 ನನಗೆ ಆ ಊಟ ಬೇಕಾಗಿಲ್ಲ.
ಹ್ಮ್ ಮತ್ತೆ
ಸರಸ ಸಲ್ಲಾಪದ ಪ್ರೇಮ ಪಾಠ ಬೇಕು. ಕಲಿಸಿಕೊಡ್ತೀಯಾ ಇಲ್ಲ ನಾನೇ ಕಲಿಸಿಕೊಳ್ಳ?
ಬೇಡ ಬೇಡ, ದೊರೆಗಳ ಅಪ್ಪಣೆಯಿಂದಾದ್ರೂ ಮೀರುದುಂಟೆ. ನಿಮ್ಮಿಷ್ಟವೇ ನಮ್ಮಿಷ್ಟ.
ಯಾವ ಬಂದೆ ಮಧುಕರ?
ಇದೀಗ ಬಂದೆ ಅಣ್ಣ. ಇಡೀ ಕಾಲೇಜ್ಗೆ ನಾನು ಫಸ್ಟ್ ರ್ಯಾಂಕ್ ಬಂದಿದ್ದೇನಣ್ಣ, ಆಶೀರ್ವಾದ ಮಾಡಣ್ಣ.
ಹಾ, ನೋಡಿದೇನೆ ಶಾಂತಲ, ನನ್ನ ತಮ್ಮ ಮಧುಕರ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಸಂತೋಷ ಮಧುಕರ, ನೀನು ಎಷ್ಟು ಬೇಕೋ ಅಷ್ಟು ಓದು, ಹಣಕ್ಕೆ ವಿಚಾರ ಮಾಡಬೇಡ, ನಾನು ಕೊಡುತ್ತೇನೆ. ಒಟ್ಟಿನಲ್ಲಿ ನಮ್ಮ ಮನೆತನದ ಗೌರವ ಉತ್ತುಂಗ ಶಿಖರಕ್ಕೆ ಇರಬೇಕು. ಇದೇ ನನ್ನ ಆಸೆ ಕಣಪ್ಪ.
ಅಣ್ಣ, ನಿಮ್ಮ ಆಸೆಯನ್ನು ನಾನೆಂದೂ ನಿರಾಸೆ ಮಾಡಲಾರೆಣ್ಣ. ಅಣ್ಣ, ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದು ಉನ್ನತ ಅಧಿಕಾರಿ ಆಗಬೇಕೆಂಬ ಕನಸು ಕಾಣುತ್ತಿದ್ದೇನೆ. ಆದರೆ ಆ ಕನಸು ಯಾವಾಗ ಈಡೇರುತ್ತದೋ ಆ ದೇವರಿಗೆ ಬಿಟ್ಟಿದ್ದು. ಒಟ್ಟಿನ ಮೇಲೆ ದೇವರಿನ ಮೇಲೆ ಭಾರ ಹಾಕಿ ನಾನು ನನ್ನ ಗುರಿಯತ್ತ ಸಾಗುತ್ತೇನಣ್ಣ.
ನಂಬಿದವರನ್ನು ಆ ದೇವರು ಎಂದೂ ಕೈ ಬಿಡುವುದಿಲ್ಲ. ಹಾ, ನೀನು ಮಾತ್ರ ನಿನ್ನ ನಿನ್ನ ಅಭ್ಯಾಸವನ್ನು ಮುಂದುವರಿಸು. ಹಾ, ಎಲ್ಲ ಸರಿ ಹೋಗುತ್ತದೆ.
ಬನ್ರಿ, ಬಿಸಿ ಬಿಸಿ ಅಡ್ಗೆ ಮಾಡಿದ್ರಿ ಊಟ ಮಾಡುವ್ರ.
ನಡೀರಿ ಅತ್ತಿಗೆ.
ಬಾ ಹೋಗೋಣ.
ಹೆತ್ತ ಜನ್ಮದಾತರು ಯಾರೆಂಬುದು ನನಗೆ ತಿಳಿದೇ ಇಲ್ಲ. ಬೇರೊಬ್ಬರ ಆಶ್ರಯದಲ್ಲಿ ಪಡೆದು ಪಡೆದು ನನ್ನ ಎಂ ಎ ಪದವಿಯನ್ನು ಮುಗಿಸಿದೆ. ಇಡೀ ವಿಶ್ವವಿದ್ಯಾಲಯವೇ ನಾನು ಪ್ರಥಮ ರ್ಯಾಂಕನ್ನು ಪಡೆದರು. ಇಡೀ ಸಮುದಾಯವೇ ನನ್ನನ್ನು ಮೆಚ್ಚಿ ಗೌರವಿಸಿ ಸನ್ಮಾನಿಸಿದರು. ನನಗೆ ಬಡತನ ಎಂಬ ಪಡಂಬೀತ ನನ್ನನ್ನು ಬೆನ್ ಬಿಡದೆ ಕಾಡುತ್ತಿದೆಯಲ್ಲ.
ಅನಾಥನಾದ ನಾನು ಅನಾಥನಾದ ನಾನು ಯಾರ ಹತ್ತಿರ ಹೋಗಿ ಹಣಕ್ಕಾಗಿ ಕೈ ಒಡ್ಡಲಿ? ಇನ್ನೊಬ್ಬರ ಯಾರ ಇನ್ನೊಬ್ಬರಂತ ಹೋಗಿ ಯಾರ ಹತ್ತಿರ ಹೋಗಿ ಆಶ್ರಯ ಪಡೆದು ನನ್ನ ಮುಂದಿನ ಜೀವನವನ್ನು ಸಾರ್ಥಕಗೊಳಿಸಲಿ? ನಾನು ನಾನು ಅತ್ತರೆ ಕಣ್ಣೀರು ಹರಿಸುವವರೂ ಇಲ್ಲ, ಹಸಿದ ಹೊಟ್ಟೆಗೆ ಅನ್ನ ನೀಡುವವರೂ ಇಲ್ಲ. ನನ್ನ ಬದುಕಿನಲ್ಲಿ ಪ್ರೀತಿ ಪ್ರೇಮ ಹಂಚುವರಂತೂ ಇಲ್ಲವೇ ಇಲ್ಲ. ಹೀಗಿರುವಾಗ ನನ್ನ ಮುಂದಿನ ವಿದ್ಯಾಭ್ಯಾಸವನ್ನು ನಾನು ಹೇಗೆ ಮುಗಿಸಲಿ? ಯಾರ ಹತ್ತಿರವಾಗಿ ಹಣಕ್ಕಾಗಿ ಕೈ ಒಡ್ಡಲಿ? ದೇವ ಶ್ರೀ ವೀರಭದ್ರೇಶ್ವರ, ಈ ಊರಿನ ಫ್ಯಾಕ್ಟರಿ ಮಾಲೀಕರಾದ ರಾಜಶೇಖರ್ ಅವರ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಹುದ್ದೆಗಾಗಿ ಅರ್ಜಿಯನ್ನು ಹಾಕಿದ್ದೇನೆ. ಆ ಇಂಟರ್ನಲ್ಲಿ ಪಾಸಾಗಿ ಆ ಆ ಹುದ್ದೆ ನನಗೆ ದೊರಕುವಂತೆ ಆಶೀರ್ವದಿಸು ತಂದೆ, ಆಶೀರ್ವದಿಸು.
ತಾವ್ಯಾರು ದೇವಸ್ಥಾನದಲ್ಲಿ ನಿಂತ್ಕೊಂಡು ಏನೇನೋ ವಿಚಾರ ಮಾಡುತ್ತಾ ಕಣ್ಣೀರ್ ಹಾಕ್ತಾ ಇದ್ರಲ್ಲ, ಕಾರಣ ಏನು ಅಂತ ಕೇಳಬಹುದಾ?
ನೋಡಿ, ನನ್ನ ಸಮಸ್ಯೆ, ನನ್ನ ಜೀವನವೇ ಸಮಸ್ಯೆಯ ಕಡಲಲ್ಲಿ ಮುಳುಗಿರುವಾಗ ನನ್ನ ಜೀವನ ವೃತ್ತಾಂತ ಬಗ್ಗೆ ಕೇಳಿ ನನ್ನನ್ನು ಮತ್ತಷ್ಟು ಕಣ್ಣೀರಿನ ಕಡಲಲ್ಲಿ ಏಕೆ ಮುಳುಗಿಸುವಿರಿ?
ಅಯ್ಯೋ, ನಾನ್ಯಾಕ್ರಿ ನಿಮ್ಮನ್ನ ಕಣ್ಣೀರಿನ ಕಡಲಲ್ಲಿ ಮುಳುಗ್ಲಿ? ನೋಡಿ, ಮಾನವ ಸಂಘಜೀವಿ, ಸಮಾಜ ಜೀವಿ, ಎಲ್ಲ ಜೀವಿಗಳಿಗಿಂತ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಕಾಡುವ ಈ ಸಮಸ್ಯೆಯನ್ನ ಬೇರೊಬ್ಬರಲ್ಲಿ ಪರಸ್ಪರ ಹಂಚಿಕೊಂಡಾಗ ಮಾತ್ರ ಆ ನಿಮ್ಮ ಸಮಸ್ಯೆ ಪರಿಹಾರ ಕಂಡುಕೊಳ್ಳಬಹುದು. ಅದನ್ನ ಹಾಗೆ ಮನಸ್ಸಲ್ಲಿ ಇಟ್ಕೊಂಡ್ರೆ ನಿಮ್ಮ ಸಮಸ್ಯೆ ಸಮಸ್ಯೆಯಾಗಿ ಉಳಿಯುವುದು. ಇಲ್ಲಿ ನೋಡಿ, ನನ್ನ ಹತ್ರ ಹೇಳ್ದಿದ್ರೆ ನಿಮ್ಮ ಗೆಳೆಯರ ಹತ್ರ ಹೇಳ್ಕೊಳ್ಳಿ, ಯಾರ ಹತ್ರ ಹೇಳ್ದಂತ ವಿಷಯವಿದ್ರೆ ನಿಮ್ಮ ತಂದೆ ತಾಯಿ ಹತ್ರ ಹೇಳ್ಕೊಳ್ಳಿ. ಆಗ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಿರಂತೆ.
ನೀವು ಹೇಳುವ ಮಾತು ನಿಜವಿದೆ, ಆದರೆ ನನ್ನ ಕಷ್ಟ ಸುಖವನ್ನು ಕೇಳುವರು ನನ್ನ ಹತ್ತಿರ ಯಾರೂ ಇಲ್ಲ. ಅದಕ್ಕೆ
ಯಾಕೆ?
ಯಾಕೆಂದರೆ ನಾನೊಬ್ಬ ಒಂಟಿ ಜೀವಿ.
ಒಂಟಿ ಜೀವಿ ಅಂದ್ರೆ?
ಅಂದರೆ ನಾನೊಬ್ಬ ಅನಾಥ. ಅನಾಥನಾಗಿ ಬೆಳೆದವನಿಗೆ ಗುಡಿ ಗುಂಡಾರವೇ ಮನೆ, ಹಸಿದ ಅನ್ನ ಹಳಸಿದ ಅನ್ನವೇ ಮೃಷ್ಟಾನ್ನ ಭೋಜನ. ಹೋಗಲಿ, ನನ್ನ ಸುಖ ದುಃಖವನ್ನು ಕೇಳುವವರು ಯಾರಿದ್ದಾರೆ ನೀವೇ ಹೇಳಿ.
ಅಯ್ಯೋ, ಏನೋ ಗೊತ್ತು ಗುರಿ ಇಲ್ಲದೆ ವಿನಾಕಾರಣವಾಗಿ ನಿಮ್ಮನ್ನ ಪ್ರಶ್ನೆ ಕೇಳಿ ಮತ್ತಷ್ಟು ಕಣ್ಣೀರಿಗೆ ಕಾರಣ ಆದಲ್ಲ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ಛೇ ಛೇ, ಕ್ಷಮಿಸುವಂತ ತಪ್ಪು ನೀವೇನು ಮಾಡಿದ್ದೀರಿ, ಹೋಗಲಿ ಬಿಡಿ. ಆದರೂ ನನ್ನ ಸುಖ ದುಃಖದಲ್ಲಿ ನೀವು ಭಾಗಿಯಾಗಿ ನನ್ನ ಸುಖ ದುಃಖವನ್ನು ಕೇಳ್ತಿದ್ದಿಲ್ಲ, ಅದೇ ನನಗೆ ಸಂತೋಷ. ಹಾ, ಹೋಗ್ಲಿ ಬಿಡಿ. ನಿಮ್ಮ ಹೆಸರು ಏನಂತ ಹೇಳ್ತೀರಾ?
ನೋಡಿ, ನಿಮ್ಮ ಹಾಗೆ ನಾನು ಕೂಡ ಅನಾಥೆ. ಚಿಕ್ಕವಳಾಗಿರುವಾಗ್ಲೇ ತಂದೆ ತಾಯಿನ ಕಳೆದುಕೊಂಡೆ. ಈ ಊರಿನ ಫ್ಯಾಕ್ಟರಿ ಮಾಲೀಕರಾದ ರಾಜಶೇಖರ್ ಹತ್ರ ನಾನು ಆಶ್ರಯ ಪಡ್ಕೊಂಡಿದ್ದೇನೆ. ಅಂದ ಹಾಗೆ ತಮ್ಮ ಹೆಸರೇನು ಅಂತ ಕೇಳ್ಬೋದಾ?
ನನ್ನ ಹೆಸರು ಅವಿನಾಶ್ ಅಂತ.
ಇರ್ಲಿ, ಮುಂದೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮುಂದೇನು ಮಾಡುವುದಿದೆ? ಇದೇ ಉದ್ಯೋಗಕ್ಕಾಗಿ ಫ್ಯಾಕ್ಟರಿ ಮ್ಯಾನೇಜರ್ ರಾಜಶೇಖರ್ ಅವರ ಫ್ಯಾಕ್ಟರಿಯಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಹಾಕಿದ್ದೇನೆ. ನಾಳೆನೇ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಪಾಸ್ ಆಗಿ ನೌಕರಿ ಸಿಕ್ಕರೆ ನೌಕರಿ ಮಾಡುತ್ತೇನೆ, ಇಲ್ಲಾಂದ್ರೆ ಅನಾಥ ಆಶ್ರಮದಲ್ಲಿ ನನ್ನಂತೆ ಎಷ್ಟೋ ಅನಾಥರು ವಿದ್ಯೆಯಿಲ್ಲದೆ ಹಾಗೆ ಕುಳಿತಿದ್ದಾರೆ. ಅವರಿಗೆ ವಿದ್ಯೆಯನ್ನು ಒಪ್ಪಿಸಿ ನನ್ನ ಮುಂದಿನ ಜೀವನವನ್ನು ಸಾರ್ಥಕ ಮಾಡುತ್ತೇನೆ, ಸಾರ್ಥಕ ಮಾಡಿಕೊಳ್ಳುತ್ತೇನೆ.
ಆಹಾ, ಎಂತ ನಯ ವಿನಯ, ಎಂತ ಮನೋಭಾವನೆ, ಎಂತ ಸರಳತೆ. ತಾಯಿ ಜಗನ್ಮಾತೆ, ಇಲ್ಲಿವರೆಗೂ ನಿನ್ನಲ್ಲಿ ನನಗೆ ಎಂತ ಗಂಡ ಬೇಕು ಅಂತ ಬೇಡ್ಕೊಂಡು ಇಂದು ಅಂತ ಗಂಡನನ್ನೇ ನನ್ನ ಮಡಲಲ್ಲಿ ತಂದು ನಿಲ್ಲಿಸಿದೆಯಲ್ಲ, ನನ್ನ ಜನ್ಮ ಸಾರ್ಥಕವಾಯ್ತಮ್ಮ. ನಿತ್ಯ ನಿನ್ನ ಪೂಜೆ ಮಾಡೋದಕ್ಕೆ ಇಂದು ನನ್ನ ಜನ್ಮ ಸಾರ್ಥಕವಾಯ್ತು ತಾಯಿ. ಅಮ್ಮ, ಆದಷ್ಟು ಬೇಗನೆ ಈ ಅವಿನಾಶನ ಕೈಯಿಂದ ನನ್ನ ಕೊಳಗೆ ಮಾಂಗಲ್ಯ ಭಾಗ್ಯ ದೊರಕುವ ಹಾಗೆ ಮಾಡು ತಾಯಿ.
ಪ್ರೇಮ ಅವರೇ, ನೀವು ಒಬ್ಬರೇ ನಿಂತು ಯಾವುದೋ ಒಂದು ವಿಚಾರದ ಬಗ್ಗೆ ವಿಚಾರ ಮಾಡುವಾಗೆ ಕಾಣ್ತಾ ಇದೆಯಲ್ಲ, ಅದು ಏನಂತ ಕೇಳಬಹುದೇ?
ಅದೇನಿಲ್ಲ, ಅದೇನೇನೋ ಕಲ್ಪನೆ, ಅದೇನೋ ಮನೋಭಾವನೆ, ಅದೇನೋ ವಿಚಾರ ನನ್ನನ್ನು ಬಂಧನಕ್ಕೆ ನೂಕ್ಬಿಡ್ತು. ಬೇಗನೆ ಆ ಬಂಧನದಿಂದ ಮುಕ್ತಿಗೊಳಿಸು ತಾಯಿ ಅಂತ ಆ ದೇವರ ಹತ್ರ ಬೇಡ್ಕೋತಾ ಇದ್ದೆ ಅಷ್ಟೇ.
ಪ್ರೇಮ ಅವರೇ, ಅದು ಯಾವ ಬಂಧನ ಎಂದು ಬಿಡಿಸಿ ಹೇಳುವಿರಾ?
ಬಿಡಿಸಿ ಹೇಳಿದ್ರೆ ಆ ಬಂಧನದಿಂದ ನನ್ನನ್ನ ಬಿಡುಗಡೆ ಮಾಡಿದಿರಾ?
ಪ್ರೇಮ ಅವರೇ, ವಿಷಯ ಏನೆಂದು ತಿಳಿಸದೆ ಸುದ್ದಿ ಬಳಸಿ ಮಾತನಾಡಿದರೆ ನನಗೆ ಹೇಗೆ ತಿಳಿಯಬೇಕು? ಬಿಡಿಸಿ ಹೇಳಿ.
ಅವಿನಾಶ್, ಈ ಸಮಾಜದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಂತೆ ನಾನು ಮದುವೆ ಆಗ್ಬೇಕು ಅಂತ ಏನೇನೋ ನೂರಾರು ಆಸೆಗಳನ್ನ ಕಟ್ಕೊಂಡೆ. ಆದ್ರೆ ಅದ್ಯಾವ ಕನಸು ನೆರವೇರ್ಲಿಲ್ಲ. ನೋಡಿ, ನೀವು ನನಗೆ ಕೊಳ್ಳೆಗೆ ಮಾಂಗಲ್ಯ ಕಟ್ಟಿ ಈ ಸಮಾಜದಲ್ಲಿರುವ ಕೀಳು ಭಾವನೆಯನ್ನು ತೆಗೆದುಹಾಕಿ ಆ ಬಂಧನದಿಂದ ನನ್ನನ್ನು ಮುಕ್ತಿಗೊಳಿಸುವಿರಾ?
ಪ್ರೇಮ ಅವರೇ, ಏನು ಹೇಳುತ್ತಿರುವಿರಿ ನೀವು?
ಯಾಕೆ ಅಭಿಲಾಷ್, ಮಾಂಗಲ್ಯ ಕಟ್ಟುವಿರಾ ಎಂದು ತಕ್ಷಣ ಗಾಬರಿ ಆದ್ರಲ್ಲ ಯಾಕೆ? ನಿಮ್ಮಲ್ಲಿ ಕೂಡ ಇವಳೊಬ್ಬ ಸೂಳೆಯ ಮನೆಯಲ್ಲಿ ಜನಿಸಿದವಳು ಎಂಬ ಪ್ರಶ್ನೆ ಕಾಡ್ತಾ ಇದೆಯಾ? ಇಲ್ಲ, ಇವಳನ್ನ ಮದುವೆ ಆದ್ರೆ ಈ ಸಮಾಜದ ಜನರಾಡುವ ಚುಚ್ಚು ಮಾತುಗಳನ್ನ ನಾನು ಹೇಗೆ ಸಹಿಸಿಕೊಳ್ಳಿ ಎಂಬ ಮರ್ಯಾದೆ ಕಾಡ್ತಾ ಇದೀಯಾ?
ಕಟ್ಟಿಕೊಂಡು ಸುಖವಾಗಿ ಬಾಳಿ, ನನ್ನಂತ ಬಡ ಬಾಯಿಯನ್ನು ಕಟ್ಟಿಕೊಂಡು ನೀವೇನು ಸುಖ ಪಡುತ್ತೀರಿ?
ಸುಖ ಯಾವುದು ಅವಿನಾಶ್ ಸುಖ? ಶ್ರೀಮಂತ ವರನನ್ನು ಹುಡುಕಿ ಅವನ ಬೇಡದಷ್ಟು ಬೆಳ್ಳಿ ಬಂಗಾರ ಕೊಟ್ಟು ಮದುವೆ ಮಾಡಿದ್ರು ಕೂಡ ವರದಕ್ಷಿಣೆ ತರಲಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕೆ ಆ ಹೆಣ್ಣನ್ನ ಹಾಡು ಹಗಲಲ್ಲಿ ಸುಟ್ಟು ಹಾಕ್ತಾರಲ್ಲ, ಅದು ಸುಖನ? ಮಾಡಿಕೊಂಡ ಹೆಂಡತಿ ಮುದ್ದಾಗಿದ್ರು ಕೂಡ ಹಣವಿದೆ ಎಂಬ ಒಂದೇ ಒಂದು ಕಾರಣಕ್ಕೆ ಸೂಳೆಯರ ಮನೆಯಲ್ಲಿ.
ಬಿದ್ದು ಒತ್ತಾಡ್ತಾರಲ್ಲ, ಅದು ಸುಖನ? ಮಾಡಿಕೊಂಡ ಹೆಂಡತಿಯನ್ನ ನಾಯಿಗಿಂತ ಕೀಳಾಗಿ ಕಾಣ್ತಾರಲ್ಲ, ಅದು ಸುಖನ? ಅವಿನಾಶ್, ಅಂತ ಶ್ರೀಮಂತ ವರ ಕೊಡೋ ಸುಖ ನನಗೆ ಬೇಕಾಗಿಲ್ಲ ಅವಿನಾಶ್, ನನಗೆ ಬೇಕಾಗಿಲ್ಲ.
ಪ್ರೇಮ ಅವರೇ, ನೀವು ನಿನಗೆ ಜ ನಿನಗೆ ಸಾಕಿದ ಆ ನಿನ್ನ ರಾಜಶೇಖರ್ನವರನ್ನು ವಿಚಾರಿಸು. ಅವರು ಒಪ್ಪಿದರೆ ನಾನು ಕೂಡ ಒಪ್ಪುವೆ.
ನೋಡಿ, ಯಾವುದೇ ಹೆಣ್ಣು ತನಗೆ ಕೆಟ್ಟದಾಗ್ಲಿ, ಕೆಟ್ಟ ಗಂಡ ಸಿಗ್ಲಿ ಅಂತ ಯಾವತ್ತೂ ಬಯಸೋದಿಲ್ಲ, ಒಳ್ಳೆದನ್ನೇ ಭಾವಿಸ್ತಾರೆ. ಅದರಂತೆ ನಾನು ಕೂಡ ಒಳ್ಳೆ ಗಂಡನನ್ನೇ ಆಯ್ಕೆ ಮಾಡಿಕೊಂಡಿದ್ದೇನೆ. ಯಾರು ಒಪ್ಲಿ ಯಾರು ಬಿಡ್ಲಿ, ಆ ಜಗನ್ಮಾತೆ ಸಾಕ್ಷಿ ಮಾಡಿ ಹೇಳುವೆ, ನೀವೇ ನನ್ನ ಗಂಡ, ನೀವೇ ನನ್ನ ಪಾಲಿನ ದೇವರು, ನೀವೇ ನನ್ನ ಸರ್ವಸ್ವ.
ಪ್ರೇಮ ಅವರೇ, ಪ್ರೇಮ, ನಿನ್ನ ಪ್ರೇಮ ಪರೀಕ್ಷೆಯಲ್ಲಿ ನಾನು ಸೋತೆ, ನೀನು ಗೆದ್ದೆ. ನನ್ನ ನಿನ್ನ ಪ್ರೇಮ ಅಮರವಾಗಲಿ.